Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ನೂರ ಇಪ್ಪತ್ತೈದಕ್ಕಿಂತ ಅಧಿಕ ವರ್ಡ್ಸ್ಗಳನ್ನು ಕಲಿಯೋಣ. ಈ ಪದಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಪ್ರತಿನಿತ್ಯ ಉಪಯೋಗಿಸುತ್ತಾರೆ. ಸೊ ಆ ಶಬ್ದಗಳನ್ನು ಕಲಿಯಲು ಈ ವಿಡಿಯೋನು ಸಂಪೂರ್ಣವಾಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Without wasting any time, let's start the video.
Come, come ಅಂದರೆ ಬಾ. ಗೋ, ಗೋ ಅಂದರೆ ಹೋಗು ಎಂದು ಅರ್ಥ ಆಗುತ್ತೆ. ಗೋ ಅಂದರೆ ಹೋಗು. ಸಿಟ್, ಸಿಟ್ ಅಂದರೆ ಕೂಡು. ಸ್ಟ್ಯಾಂಡ್, ಸ್ಟ್ಯಾಂಡ್ ಅಂದರೆ ನಿಲ್ಲು. ಈಟ್, ಈಟ್ ಅಂದರೆ ತಿನ್ನು. ಡ್ರಿಂಕ್, ಡ್ರಿಂಕ್ ಅಂದರೆ ಕುಡಿ. ಸ್ಲೀಪ್, ಸ್ಲೀಪ್ ಅಂದರೆ ನಿದ್ರೆ ಮಾಡು. ವೇಕ್, ವೇಕ್ ಅಂದರೆ ಎದ್ದೇಳು. ರನ್, ರನ್ ಅಂದರೆ ಓಡು. ವಾಕ್, ವಾಕ್ ಅಂದರೆ ನಡೆ. ಸ್ಟಾಪ್, ಸ್ಟಾಪ್ ಅಂದರೆ ನಿಲ್ಲು. ಇಲ್ಲಿ ನೋಡಿ ಸ್ನೇಹಿತರೆ, ಸ್ಟ್ಯಾಂಡ್ ಅಂದರೂ ನಿಲ್ಲು ಆಗುತ್ತೆ, ಸ್ಟಾಪ್ ಅಂದರೂ ನಿಲ್ಲು ಎಂದು ಅರ್ಥ ಬರುತ್ತೆ. ಸ್ಟಾರ್ಟ್ ಅಂದರೆ ಪ್ರಾರಂಭ. Next word always. Always ಅಂದರೆ ಸದಾ, ಯಾವಾಗಲೂ. ರೀಡ್ ಅಂದರೆ ಓದು. ಕ್ವಿಕ್ಲಿ ಅಂದರೆ ಬೇಗ. ಕ್ಲೋಸ್ ಅಂದರೆ ಮುಚ್ಚು. ಎಸ್ಟರ್ಡೇ ಅಂದರೆ ನಿನ್ನೆ. ಎಸ್ಟರ್ಡೇ ಅಂದರೆ ನಿನ್ನೆ. ಟುಮಾರೋ ನಾಳೆ. ಲಿಸನ್, ಲಿಸನ್ ಅಂದರೆ ಕೇಳು. ಟುಡೇ ಅಂದರೆ ಇಂದು. ರೈಟ್, ಇದನ್ನು ರೈಟ್ ಅನ್ಬೇಕು, ಅಂದರೆ ಬರೆ ಅಥವಾ ಬರೆಯುವುದು. ಓಪನ್, ಓಪನ್ ಅಂದರೆ ತೆರೆ ಅಥವಾ ತೆರೆಯುವುದು. ಸ್ಪೀಕ್, ಸ್ಪೀಕ್ ಅಂದರೆ ಮಾತನಾಡು. ಸ್ಲೋಲಿ, ಸ್ಲೋಲಿ ಅಂದರೆ ನಿಧಾನವಾಗಿ. ಫ್ಯಾಮ್ಲಿಗೆ ರಿಲೇಟೆಡ್ ವರ್ಡ್ಸ್ಗಳನ್ನು ನೋಡೋಣ. ಫಾದರ್ ಅಂದರೆ ತಂದೆ. ಮದರ್ ಅಂದರೆ ತಾಯಿ. ನೆಕ್ಸ್ಟ್ ಆಂಟಿ ಅಥವಾ ಆಂಟ್ ಬಿ ಅಂತ ಶಾರ್ಟ್ನಲ್ಲಿ ಹೇಳ್ತಾರೆ, ಅಂದರೆ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ, ಇವರನ್ನು ಆಂಟಿ ಎಂದು ಕರೆಯಬಹುದು. ನೆಕ್ಸ್ಟ್ ಟೀಚರ್, ಟೀಚರ್ ಅಂದರೆ ಗುರು ಅಥವಾ ಶಿಕ್ಷಕ, ಶಿಕ್ಷಕಿ ಕೂಡ ಆಗುತ್ತೆ. ನೆಕ್ಸ್ಟ್ ಸ್ಟೂಡೆಂಟ್ ಅಂದರೆ ವಿದ್ಯಾರ್ಥಿ. ನೆಕ್ಸ್ಟ್ ಬೇಬಿ, ಬೇಬಿ ಅಂದರೆ ಮಗು.
ಬ್ರದರ್ ಅಂದರೆ ಅಣ್ಣ ಅಥವಾ ತಮ್ಮ. ಗರ್ಲ್ ಅಂದರೆ ಹುಡುಗಿ. ಅಂಕಲ್, ಅಂಕಲ್ ಅಂದರೆ ಇಲ್ಲಿ ಮಾವ ಎಂದು ಅರ್ಥ ಬರುತ್ತೆ. ಮಾವ ಅಂದರೆ ಸೋದರ ಮಾವನಿಗೆ ಅಂಕಲ್ ಎಂದು ಕರೆಯುತ್ತಾರೆ. ಬಾಯ್, ಬಾಯ್ ಅಂದರೆ ಹುಡುಗ. ಅಕ್ಕ ಅಥವಾ ತಂಗಿ ಇವರನ್ನು ಸಿಸ್ಟರ್ ಎಂದು ಕರೆಯುತ್ತಾರೆ, ಸಿಸ್ಟರ್. ನೆಕ್ಸ್ಟ್ ಫ್ರೆಂಡ್, ಫ್ರೆಂಡ್ ಅಂದರೆ ಸ್ನೇಹಿತ. ನೆಕ್ಸ್ಟ್ ವರ್ಡ್ ಕೊಠಡಿ ಅಂದರೆ ರೂಮ್. ರೂಮನ್ನು ಕೊಠಡಿ ಎಂದು ಕರೆಯುತ್ತಾರೆ. ಚೇರ್ ಅಂದರೆ ಕುರ್ಚಿ. ಮಾರ್ಕೆಟ್ ಅಂದರೆ ಮಾರುಕಟ್ಟೆ. ಡೋರ್ ಅಂದರೆ ಬಾಗಿಲು. ಹೋಮ್, ಹೋಮ್ ಅಂದರೆ ಮನೆ. ಟೇಬಲ್, ಟೇಬಲ್ ಅನ್ನು ಕನ್ನಡದಲ್ಲಿ ಮೇಜು ಎಂದು ಕರೆಯುತ್ತಾರೆ. ರಸ್ತೆ, ಇದನ್ನು ಇಂಗ್ಲಿಷ್ನಲ್ಲಿ ರೋಡ್ ಎನ್ನುವರು. ಸ್ಕೂಲ್ ಅಂದರೆ ಶಾಲೆ. ಹಾಸ್ಪಿಟಲ್ ಅಂದರೆ ಆಸ್ಪತ್ರೆ. ಆಫೀಸ್ ಅಂದರೆ ಕಚೇರಿ. ವಾಲ್ ಅಂದರೆ ಗೋಡೆ. ವಿಂಡೋ ಅಂದರೆ ಕಿಟಕಿ. ಸೊ ಫ್ರೆಂಡ್ಸ್, ಈ ಎಲ್ಲ ವರ್ಡ್ಸ್ಗಳು ನಿಮಗೆ ಅರ್ಥವಾಗುತ್ತಿದೆ ಎಂದು ಭಾವಿಸುತ್ತೇನೆ. ನೆಕ್ಸ್ಟ್ ವರ್ಡ್ ನೈಟ್ ಅಂದರೆ ರಾತ್ರಿ. ಇಯರ್, ಇಯರ್ ಅಂದರೆ ವರ್ಷ. ಟುಡೇ ಅಂದರೆ ಇಂದು. ವೀಕ್, ವೀಕ್ ಅಂದರೆ ವಾರ. ಮಾರ್ನಿಂಗ್ ಅಂದರೆ ಬೆಳಗ್ಗೆ. ಮಂತ್ ಅಂದರೆ ತಿಂಗಳು. ಈವ್ನಿಂಗ್ ಅಂದರೆ ಸಂಜೆ. ಮಿನಟ್ ಅಂದರೆ ನಿಮಿಷ. ಎಸ್ಟರ್ಡೇ, ಎಸ್ಟರ್ಡೇ ಅಂದರೆ ನಿನ್ನೆ. ಡೇ, ಡೇ ಅಂದರೆ ದಿನ. ಅವರ್, ಅವರ್ ಅಂದರೆ ಗಂಟೆ. ಟುಮಾರೋ, ಟುಮಾರೋ ಅಂದರೆ ನಾಳೆ. ಸೊ ಫ್ರೆಂಡ್ಸ್, ಕೆಲವು ವರ್ಡ್ಸ್ಗಳು ರಿಪೀಟ್ ಆಗ್ತಿರ್ತವೆ, ಯಾಕಂದರೆ ನಿಮಗೆ ಈ ವರ್ಡ್ಸ್ಗಳು ಇನ್ನೂ ಚೆನ್ನಾಗಿ ರಿವಿಷನ್ ಆಗಲಿ ಅನ್ನೋ ಉದ್ದೇಶದಿಂದ. ನೆಕ್ಸ್ಟ್ ವರ್ಡ್ ಔಟಿಂಗ್, ಔಟಿಂಗ್ ಅಂದರೆ ವಿಹಾರ. ವೇರಿಯಸ್, ವೇರಿಯಸ್ ಅಂದರೆ ವಿವಿಧ. ಪರ್ಹ್ಯಾಪ್ಸ್, ಪರ್ಹ್ಯಾಪ್ಸ್ ಅಂದರೆ ಬಹುಶಃ. ನೆಕ್ಸ್ಟ್ ವರ್ಡ್ ಥ್ರೂ, ಥ್ರೂ ಅಂದರೆ ಮೂಲಕ. ಸಿಸ್ಟಮ್, ಸಿಸ್ಟಮ್ ಅಂದರೆ ವ್ಯವಸ್ಥೆ. ಔಟ್ಫಿಟ್, ಔಟ್ಫಿಟ್ ಅಂದರೆ ಉಡುಗೆ. ಸ್ಲೀಪ್, ಸ್ಲೀಪ್ ಅಂದರೆ ನಿದ್ರೆ ಮಾಡು. ವೇಕಪ್, ವೇಕಪ್ ಅಂದರೆ ಎದ್ದೇಳು.
ಗಿವ್, ಗಿವ್ ಅಂದರೆ ಕೊಡು. ಟೇಕ್, ಟೇಕ್ ಅಂದರೆ ತಗೋ ಅಥವಾ ತೆಗೆದುಕೋ. ಕಾಲ್, ಕಾಲ್ ಅಂದರೆ ಕರೆ. ವೇಟ್, ವೇಟ್ ಅಂದರೆ ನಿರೀಕ್ಷಿಸು ಅಥವಾ ಕಾಯಿ ಎಂದು ಕೂಡ ಆಗುತ್ತದೆ. ಸೊ ಫ್ರೆಂಡ್ಸ್, ಇವಾಗ ನಾವು ಸ್ಕೂಲ್ ಅಥವಾ ಕಾಲೇಜಿಗೆ ಸಂಬಂಧಿಸಿದ ವೊಕಾಬ್ಯುಲರಿಯನ್ನು ಕಲಿಯೋಣ. ಸ್ಕೂಲ್ ಅಂದರೆ ಶಾಲೆ. ಕ್ಲಾಸ್ ರೂಮ್, ಕ್ಲಾಸ್ ರೂಮ್ ಅಂದರೆ ತರಗತಿ ಕೊಠಡಿ. ಟೀಚರ್ ಅಂದರೆ ಶಿಕ್ಷಕ ಅಥವಾ ಶಿಕ್ಷಕಿ. ಸ್ಟೂಡೆಂಟ್, ಸ್ಟೂಡೆಂಟ್ ಅಂದರೆ ವಿದ್ಯಾರ್ಥಿ. ಹೆಡ್ ಮಾಸ್ಟರ್, ಹೆಡ್ ಮಾಸ್ಟರ್ ಅಂದರೆ ಮುಖ್ಯೋಪಾಧ್ಯಾಯ. ಮುಖ್ಯೋಪಾಧ್ಯಾಯರನ್ನು ಹೆಡ್ ಮಾಸ್ಟರ್ ಎಂದು ಕರೆಯುತ್ತಾರೆ. ಬ್ಲ್ಯಾಕ್ ಇಂಕ್ ಅಂದರೆ ಕಪ್ಪು ಶಾಹಿ. ಸೆಕೆಂಡ್ ವರ್ಡ್ ಡಿಕ್ಷನರಿ ಅಂದರೆ ಅರ್ಥಕೋಶ. ಕ್ರೇಯಾನ್, ಕ್ರೇಯಾನ್ ಅಂದರೆ ಬಣ್ಣದ ಪೆನ್ಸಿಲ್ಗಳು. ಬಣ್ಣದ ಪೆನ್ಸಿಲ್ಗಳನ್ನು ಕ್ರೇಯಾನ್ ಎಂದು ಕರೆಯುತ್ತಾರೆ. ರಿಜಿಸ್ಟರ್, ರಿಜಿಸ್ಟರ್ ಅಂದರೆ ರಿಜಿಸ್ಟರ್ ಪುಸ್ತಕ. ಗಮ್, ಗಮ್ ಅಂದರೆ ಅಂಟು. ನೆಕ್ಸ್ಟ್ ವರ್ಡ್ ಇರೇಸರ್, ಇರೇಸರ್ ಅಂದರೆ ಅಳಸಿ ಹಾಕುವ ಸಾಧನ. ಬ್ಲ್ಯಾಕ್ ಬೋರ್ಡ್, ಬ್ಲ್ಯಾಕ್ ಬೋರ್ಡ್ ಅನ್ನು ಕನ್ನಡದಲ್ಲಿ ಕಪ್ಪು ಹಲಗೆ ಎಂದು ಕರೆಯುತ್ತಾರೆ. ಕಪ್ಪು ಹಲಗೆ. ವೈಟ್ ಬೋರ್ಡ್, ವೈಟ್ ಬೋರ್ಡ್ ಅಂದರೆ ಬಿಳಿ ಹಲಗೆ. ಸ್ಕೂಲ್ ಬ್ಯಾಗ್ ಅಂದರೆ ಶಾಲಾ ಚೀಲ. ಬ್ಯಾಗ್ ಅಂದರೆ ಚೀಲ ಎಂದು ಅರ್ಥ ಬರುತ್ತೆ. ಲೈಬ್ರರಿ, ಲೈಬ್ರರಿ ಅಂದರೆ ಗ್ರಂಥಾಲಯ. ಸೊ ಫ್ರೆಂಡ್ಸ್, ಇವಾಗ ವಿಷಯಗಳನ್ನು ಇಂಗ್ಲೀಷ್ನಲ್ಲಿ ಏನೆಂದು ಕರೆಯುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಫಸ್ಟಿಗೆ ವಿಜ್ಞಾನ, ಇದನ್ನು ಇಂಗ್ಲೀಷ್ನಲ್ಲಿ ಸೈನ್ಸ್ ಎಂದು ಕರೆಯುತ್ತಾರೆ. ಗಣಿತ ಮ್ಯಾಥಮೆಟಿಕ್ಸ್. ಇತಿಹಾಸ ಅಂದರೆ ಹಿಸ್ಟ್ರಿ. ಭೂಗೋಳ ಅಂದರೆ ಜಿಯೋಗ್ರಫಿ. ಜಿಯೋಗ್ರಫಿ ಇದನ್ನು ಭೂಗೋಳ ಎಂದು ಕರೆಯುವರು. ಕ್ರೀಡೆ ಅಂದರೆ ಸ್ಪೋರ್ಟ್ಸ್. ಕ್ರೀಡೆ ಅಂದರೆ ಸ್ಪೋರ್ಟ್ಸ್ ಆಗುತ್ತೆ. ನೆಕ್ಸ್ಟ್ ಪ್ರಿನ್ಸಿಪಾಲ್ ಅಂದರೆ ಪ್ರಾಂಶುಪಾಲರು. ಚೇರ್, ಚೇರ್ ಅಂದರೆ ಕುರ್ಚಿ. ಹೋಮ್ವರ್ಕ್, ಹೋಮ್ವರ್ಕ್ ಅಂದರೆ ಮನೆಗೆಲಸ ಎಂದು ಅರ್ಥ ಬರುತ್ತದೆ. Next word text book. Text book ಅಂದರೆ ಪಠ್ಯಪುಸ್ತಕ. ನೆಕ್ಸ್ಟ್ ಬುಕ್, ಬುಕ್ ಅಂದರೆ ಪುಸ್ತಕ, ನಾವು ನೋಟ್ಸ್ ಮಾಡಲು ಉಪಯೋಗಿಸುವ ಪುಸ್ತಕ. ನೆಕ್ಸ್ಟ್ ಕ್ಲಿಪ್, ಕ್ಲಿಪ್ ಅಂದರೆ ಇದನ್ನು ಕನ್ನಡದಲ್ಲಿ ಹಿಡಿಕೆ ಎನ್ನುವರು. ಬೆಂಚ್, ಬೆಂಚ್ ಅಂದರೆ ಬೆಂಚು ಎಂದು ಅರ್ಥ ಬರುತ್ತೆ. ಪೋಸ್ಟೇಜ್ ಸ್ಟ್ಯಾಂಪ್ಸ್ ಅಂದರೆ ಅಂಚೆ ಚೀಟಿ. ರೆವೆನ್ಯೂ ಸ್ಟ್ಯಾಂಪ್ ಅಂದರೆ ರಶೀದಿ ಚೀಟಿ. ಟೇಬಲ್, ಟೇಬಲ್ ಅಂದರೆ ಮೇಜು. ನೆಕ್ಸ್ಟ್ ವರ್ಡ್ ಟೀನಿ, ಟೀನಿ ಅಂದರೆ ಚಿಕ್ಕದು. ಮೆಲ್ಟ್, ಮೆಲ್ಟ್ ಅಂದರೆ ಕರಗುವ ಅಂಶ ಅಥವಾ ಕರಗುವುದು, ಕರಗುವ. ರೀಸ್ ಅಂದರೆ ಜಮೆ. ಡ್ರೈ ಅಂದರೆ ಒಣ ಅಥವಾ ಒಣಗಿದ. ವೆಟ್, ವೆಟ್ ಅಂದರೆ ಹಸಿ ಅಥವಾ ಹಸೆ.
Next word playground. Playground ಅಂದರೆ ಆಟದ ಮೈದಾನ. ರಿಸಲ್ಟ್, ರಿಸಲ್ಟ್ ಅಂದರೆ ಫಲಿತಾಂಶ. ಎಕ್ಸಾಮ್, ಎಕ್ಸಾಮ್ ಅಂದರೆ ಪರೀಕ್ಷೆ. ಸ್ಕೂಲ್, ಸ್ಕೂಲ್ ಅಂದರೆ ಶಾಲೆ. ಕ್ಲಾಸ್ ರೂಮ್ ಅಂದರೆ ತರಗತಿ ಕೊಠಡಿ. ಟೀಚರ್ ಅಂದರೆ ಶಿಕ್ಷಕಿ ಅಥವಾ ಶಿಕ್ಷಕ. ಸ್ಟೂಡೆಂಟ್ ಅಂದರೆ ವಿದ್ಯಾರ್ಥಿ. ಅವೇಕ್, ಅವೇಕ್ ಅಂದರೆ ಎಚ್ಚರ. ಅಸ್ಲೀಪ್, ಅಸ್ಲೀಪ್ ಅಂದರೆ ನಿದ್ರಿಸಿದ. ಗಾಯಂಟ್, ಗಾಯಂಟ್ ಅಂದರೆ ತುಂಬ ದೊಡ್ಡದು. ಕಂಫರ್ಟ್, ಕಂಫರ್ಟ್ ಅಂದರೆ ಆರಾಮ. ಡಿಸ್ಕಂಫರ್ಟ್ ಅಂದರೆ ಅಸ್ವಸ್ಥತೆ. ಸ್ಟೇಷ್ನರಿ ಐಟಮ್ಸ್ ಅಂದರೆ ಬರವಣಿಗೆಯ ಸಾಮಗ್ರಿಗಳು. ಟ್ರೇಸಿಂಗ್ ಪೇಪರ್ ಅಂದರೆ ಅಚ್ಚು ಇಳಿಸುವ ಕಾಗದ, ಅಚ್ಚು ಇಳಿಸುವ ಕಾಗದ. ನ್ಯೂಸ್ ಪೇಪರ್, ನ್ಯೂಸ್ ಪೇಪರ್ ಅಂದರೆ ಸುದ್ದಿ ಪತ್ರಿಕೆ ಅಥವಾ ವರದಿ ಪತ್ರಿಕೆ. ನೆಕ್ಸ್ಟ್ ಪೇಪರ್, ಪೇಪರ್ ಅಂದರೆ ಕಾಗದ. ಈಸಿ ಚೇರ್ ಅಂದರೆ ಆರಾಮ ಕುರ್ಚಿ. ಪಿನ್, ಪಿನ್ ಅಂದರೆ ಗುಂಡು ಸೂಜಿ. ಸೀಲ್, ಸೀಲ್ ಅಂದರೆ ಮೊಹರು. ಪೆನ್, ಪೆನ್ ಅಂದರೆ ಲೇಖನಿ. ಇರೇಸರ್, ಇರೇಸರ್ ಅಂದರೆ ರಬ್ಬರ್. ಪೇಪರ್ ಕಟರ್ ಅಂದರೆ ಕಾಗದ ಕತ್ತರಿಸುವ ಸಾಧನ. Next paper weight, paper weight ಅಂದರೆ ಕಾಗದದ ತೂಕ. ನೆಕ್ಸ್ಟ್ ಕಾರ್ಕ್, ಕಾರ್ಕ್ ಅಂದರೆ ಬಿರಾಡೆ. ಕಾರ್ಡ್, ಕಾರ್ಡ್ ಅಂದರೆ ಅಂಚೆ ಕಾಗದ.
Hey guys, thank you so much for watching this video. ಈ ವಿಡಿಯೋದ ಮೂಲಕ ತಾವು ನೂರ ಇಪ್ಪತ್ತೈದಕ್ಕೂ ಅಧಿಕ ವರ್ಡ್ಸ್ಗಳನ್ನು ಕಲಿತಿದ್ದೀರಾ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಸ್ಗಳನ್ನು ಲೈಕ್ ಮಾಡಿ. ಧನ್ಯವಾದಗಳು.